ಎಲ್ರಿಗೂ ನಮಸ್ಕಾರ. Welcome back to DhanHitha channel. ಇದು ನಮ್ಮ ದೊಡ್ಡಮ್ಮನವರ ಗೃಹ ಪ್ರವೇಶದ ದಿನ. ಹಾಗೆ ನನ್ನ ದೊಡ್ಡಮ್ಮನವರ ಎಷ್ಟೋ ವರ್ಷದ ಕನಸು ಇವತ್ತು ನನ್ಸಾಗಿದೆ. ಅವ್ರ ಇಡೀ ಫ್ಯಾಮಿಲಿದು ಕನಸು ಇದು. ಬಟ್ ದೇವರು ಅದನ್ನ ಉಳಿಸ್ಕೊಳ್ಳಿಲ್ಲ. ಅವರು ಗೃಹ ಪ್ರವೇಶದಲ್ಲಿ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ರು. ಬಟ್ ದೇವರು ಮಾತ್ರ ಈ ಮನೆನ ಇವಾಗ ಕತ್ಲು ಮಾಡಿದ್ದಾರೆ. ನಂಗಂತೂ ಈ ವಿಡಿಯೋಸ್ ಎಡಿಟ್ ಮಾಡುವಾಗ ತುಂಬಾನೇ ಬೇಜಾರಾಗ್ತಾ ಇತ್ತು. ಈ ಗೃಹ ಪ್ರವೇಶ ಆಗಿ 4 ತಿಂಗಳ ನಂತರ ನಮ್ಮ ದೊಡ್ಡಮ್ಮ ಇವಾಗಿಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲಿ ಅವ್ರದ್ದು ಮನೆ ಕನ್ಸ್ಟ್ರಕ್ಷನ್ ಇದೆಲ್ಲ ತೋರಿಸಿದ್ದೆ. ನೆಕ್ಸ್ಟ್ ನಾ ಈ ವಿಡಿಯೋನ ಅಪ್ಲೋಡ್ ಮಾಡೋಷ್ಟರಲ್ಲಿ ಈ ಥರ ಇನ್ಸಿಡೆಂಟ್ ಆಗೋಯ್ತು. ಇವಾಗ ನಮ್ಮ ದೊಡ್ಡಮ್ಮನೇ ಇಲ್ಲ. ಅವ್ರ ಗೃಹ ಪ್ರವೇಶ ಎಲ್ಲ ಚೆನ್ನಾಗಾಗಿತ್ತು. ಬಟ್ ಒಂದಿನ ನೈಟ್ ಅವರು ಊಟ ಮಾಡಿ ಮಲಗಿದವರು ಬೆಳಿಗ್ಗೆ ಎದ್ದೇಳಲಿಲ್ಲ. ಅದೇ ಗೃಹ ಪ್ರವೇಶ ಆಗಿ ಸಿಕ್ಸ್ತಿಗೆ, ಆ ಸಿಕ್ಸ್ತ್ ಮಾರ್ನಿಂಗ್ಗೆ ಅವರು 4 ಮಂತ್ಸ್ ಕಂಪ್ಲೀಟ್ ಆಗುವಾಗನೇ ಇಲ್ಲ ನಮ್ಮ ಜೊತೆ. ತುಂಬಾ ಬೇಜಾರಾಗುತ್ತೆ. ಅವರು ಹೊಸ ಮನೆ ಆದ ನಂತರ ತುಂಬಾ ಖುಷಿ ಖುಷಿಯಾಗಿದ್ದರು. ಮನೇಲೆಲ್ಲ ಓಡಾಡ್ಕೊಂಡು, ಒಂದು ಕನಸಿನ ಮನೆ ಈಡೇರಿದ ನಂತರ ನಮ್ಮ ಲೈಫ್ ಹೇಗಿರುತ್ತೆ ಹೇಳಿ? ತುಂಬಾ ಖುಷಿಯಾಗಿರ್ತೀವಿ ನಮ್ಮದು ಅಂತ ಹೇಳಿ.
ಹಾ ಜವನ ಪುಲಿ ಪುಲಿ ಪುಲಿ.
ಪೋಯ್ ಪೋಯ್ ಪತ್ತೋ ಪತ್ತೋ ಅಂಡ್ ಅಂಡ್.
ಹಾ, ಎಡ್ಡೆ ಗಾಳಿ ಬರೋದು. ಕೋಪ ತಿರ್ತು ಬತ್ತ, ತಿರ್ತು ಬತ್ತ.
ಸಾಕು ಮಗ. ಓ ಗೋಪಾಲ, ಅಲ್ಲೋ ಕೈಕಾಲು ತೊಳ್ಕೊಂಡು ತುಳಸಿ ಪೂಜೆ ಹೋಗು. ಕೈಕಾಲು ಜಗ್ಗ ಕತ್ತಿ ಕೊಡು ಮಗ.
ಅವತ್ತುಲೆ ಹೆಂಚದಾಗಿನ ಮೆಲ್ಲ.
ಸುತ್ತ ಕೊಳೆ ಹಾಕಿ ಬಿಡಿ.
ಬುಟ್ಟಿ.
ಒಂದು ಬುಟ್ಟಿ ಬಾಡ್ದಿಲ್ಲ, ನೀರು ಬಾಡ್ದಿಲ್ಲ.
ಬುಟ್ಟಿ ತಗೊಂಡು ಬಲಿ.
ಎದುರು ಬಲ್ಲಿ ದೊಡ್ಡಮ್ಮ.
ಆದೌ
ಕಿಂಚಿತ್ ಕಲಶಾರ್ಚನಂ ಕರಿಷ್ಯೆ. ಓಂ ವರುಣಾಯ ನಮಃ. ಪೂರ್ಣಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಪಂಚೋಪಚಾರ ಪೂಜಾ ದೀಲೆ.
ಒಂದು ಆರತಿ ಕೊಡಿ ಆನಂದಣೆ ದ್ವಾರ ಪೂಜೆ.
ಬ್ರಹ್ಮೇಶ್ವದೇವಿ ಲೋಕೆ ಜಗನ್ಮಾತ ನಮೋಸ್ತುತೆ. ಲೋಕೇಶ್ರೀರ್ಮಾ ಗಂಧಂ ಸಮರ್ಪಯಾಮಿ. ಬಿಲ್ವವೃಕ್ಷಕೃತಾವಾಸೆ ಬಿಲ್ವಪತ್ರಪ್ರಿಯೇ ಶಿವೆ ಬಿಲ್ವವೃಕ್ಷಮದ್ಭೂತಂ ಗಂಧಂ ಗೃಹ್ಯತಾಂ ಶಿವಾಯ ನಮಃ. ವಾಸ್ತು ಶಿವಂ ವಾಸ್ತ್ವಿತಿ ಭವಂತೋ ಅಬ್ರುವಂತೋ.
ಶಿವಂ ವಾಸ್ತು ಶಿವಂ.
ಬಲಕೈಟ ಬುಡದಿ ಕೊರ್ರವ ಅಚ್ಯುತಾನಂದ.
ನೀನು ದುಡ್ಡಿನ ಪೆಟ್ಟಿಗೆ ಯಜಮಾನ.
ಒಬ್ಬರು ದೀಪ ದೇವ್ರು.
ಇದು ಗೃಹ ಪ್ರವೇಶದ ಟೈಮ್, ಅಂದರೆ ನಮ್ಮ ದೊಡ್ಡಮ್ಮ ಸೇರೊದ್ದು ಮನೆ ಒಳಗಡೆ ಬರುವಂಥದ್ದು.
ಎಲ್ಲ ಡೊಂಗ್ರೆ. ಹಾಗೆ ಬಲಗಾಲ ಹಾಕಿ. ಬಲಗಾಲ.
ಮಾಮ, ಹಾಯ್ ಬನ್ನಿ. ಅಮ್ಮ, ಸೀರೆ ಬಿಡ್ಲೆ ಮತ್ತಿರ್ತೆ.
ಬಟ್ಟೆ ತೆಗಿಲೆ ದೇವ್ರ ಮನೆಗೆ. ಕೊಚ್ಚಿ ಹಾಗೆ ಇದೆಯಾ?
ಕೈ ಮಾತ್ರ ಬಿಟ್ಟು.
ಚೂರು ಇಂಚ್ ಬಲ್ಲೆ.
ಹಾಂ, ಪೋಲೆ ದುಂಪೋಲೆ.
ವಿಶ್ವೋದ್ಗತೆ ಕಾರಣ ಈಶ್ವರೋ ಮಾತಸ್ಮೈ. ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನಾಯ ಪೂಜಿತಮಯಾ ದೇವಾ ಪರಿಪೂರ್ಣಂ ದಸ್ಮೈ. ಶಂಖಚಕ್ರಗದಾ ಪದ್ಮಮಾಲಾಯ ಭೂಷಿತಂ ಭಗವಂತನ.
ಹಾಯ್ ಪನಿಯ ಒಂಜಿ.
ನಮ್ಮ ದೊಡ್ಡಮ್ಮ ಆ ಹೊಸ ಮನೇಲಿ ಎಷ್ಟು ಆಸೆಗಳನ್ನೆಲ್ಲ ಇಟ್ಕೊಂಡಿರ್ಬೋದು. ಪಾಪ ಅವ್ರ ಮಕ್ಕಳು ಹೇಗೆ ಇವಾಗ. ನಮ್ಮ ದೊಡ್ಡಪ್ಪ ಅಂತೂ ದೊಡ್ಡಮ್ಮನ್ನ ತುಂಬ ಕೇರ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು. ಇವಾಗಂತೂ ಅವ್ರ ಪರಿಸ್ಥಿತಿ ಅಂತೂ ನೋಡಲಿಕ್ಕಾಗಲ್ಲ ನಮ್ಮ ಕೈಯಿಂದ. ಎಲ್ಲ ಚೆನ್ನಾಗಿ ಮಾಡಿದರು ದೇವರು. ಮಾತ್ರ ಈ ಕೆಟ್ಟ ಪರಿಸ್ಥಿತಿ ನಮಗೆ ದೇವ್ರು ಕೊಡಬಾರ್ದಿತ್ತು. ತುಂಬಾ ಬೇಜಾರಾಗೋದು. ಮನೆಗೆ ನೇಸರ ಅಂಥೇಳಿ ನಾನೇ ಹೆಸರಿಟ್ಟಿರೋದು, ಆ ಮನೆ ಬೆಳಕಾಗಲಿ ಅಂತ. ನಮ್ಮ ಲೈಫಲ್ಲಿ ಯಾವ ಥರ ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಇನ್ಸಿಡೆಂಟ್ಸ್ ಎಲ್ಲ ಆಗುತ್ತೆ ನೋಡಿ. ಇದು ನಾವೆಲ್ಲ ಎಣ್ಸಿ ಇರಲಿ ಈ ಥರ ಆಗುತ್ತಂತೇಳಿ. ಅವ್ರ ಕುಟುಂಬ ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಲಿ ಅಂಥೇಳಿ ಎಲ್ಲ ಒಗ್ಗಟ್ಟಾಗಿ ಇದು ಮಾಡಿದ್ವಿ. ಆದರೆ ಲಾಸ್ಟ್ ಮೂಮೆಂಟ್ ಈ ಥರ ಆಯಿತು. ತುಂಬಾ ಹರ್ಟ್ ಆಗುತ್ತೆ ಮನಸ್ಸಿಗೆ. ದೇವರು ಯಾರಿಗೇ ಆಗಲಿ ಖುಷಿ ಕೊಟ್ಟರೆ ಅದನ್ನ ಸ್ವಲ್ಪ ದಿನ ಅನುಭವಿಸುವಷ್ಟು ಖುಷಿ ಕೊಡಬೇಕು, ಅದನ್ನ ಸಡನ್ನಾಗಿ ಕಿತ್ಕೊಳ್ಬಾರ್ದು. ಅದೊಂದು ಬೇಜಾರಿದೆ ನಂಗೆ ಮನಸ್ಸಲ್ಲಿ, ತುಂಬಾ ಬೇಜಾರಿದೆ. ನಮ್ಮ ದೊಡ್ಡಮ್ಮ ಹೊಸ ಮನೇಲಿ ಸ್ವಲ್ಪ ದಿನ ಇದ್ದು ಹೋಗಬೇಕಿತ್ತು. ಬಟ್ ಅವ್ರು ದೇವರಿಗೆ ಅವರು ಪ್ರೀತಿ ಆದ್ರೇನು, ಇವಾಗಲಾದರೂ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಕೇಳ್ಕೊತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.